ನಮಸ್ಕಾರ. ನಮ್ಮ ಕಾವ್ಯ ಕರ್ನಾಟಕ ಸರಣಿ ಇವತ್ತಿಗೆ ನಾಲ್ಕು ಭಾಗಗಳನ್ನು, ಅಂದರೆ ಇದರಲ್ಲಿ ಮೊದಲನೇದಾದ ಹೊಸಗನ್ನಡ, ಆಮೇಲೆ ಹಳಗನ್ನಡ, ಆಮೇಲೆ ಜನಪದ ಮತ್ತು ಅನುವಾದಿತ, ಈ ನಾಲ್ಕು ಭಾಗಗಳನ್ನು ಮುಗಿಸಿ ಮುಂದಿನ ಭಾಗಕ್ಕೆ, ಅಂದರೆ ಕರ್ನಾಟಕದ ಇತರ ಭಾಷೆಗಳ ಕವನಗಳ ಮೇಲಿನ ಉಪನ್ಯಾಸದ ಭಾಗಕ್ಕೆ ನಾವು ಬರ್ತಾ ಇದ್ದೀವಿ. ಇದೊಂದು ಅಫ್ಕೋರ್ಸ್ ಸುದೀರ್ಘವಾದಂತಹ ಒಂದು ನಡಿಗೆ. ಈ ನಡಿಗೆಯ ಉದ್ದಕ್ಕೂ ಕೂಡ ನಮ್ಮ ಕರ್ನಾಟಕ, ಕರ್ನಾಟಕದ ವಿದ್ವಾಂಸರು, ಕರ್ನಾಟಕದ ಓದುಗರು, ಕಾವ್ಯಾಸಕ್ತರು, ಸಾಹಿತ್ಯಾಸಕ್ತರು ನಮ್ಮ ಈ ಯೋಜನೆಗೆ ನೀಡಿದಂತಹ ಒಂದು ಬೆಂಬಲ, ಸಹಕಾರ ಮತ್ತು ಇದರ ಬಗೆಗೆ ಜನ ವಿದ್ವಾಂಸರು ಮಾತನಾಡಿರುವಂತಹದ್ದು ನಮಗೆ ತುಂಬ ದೊಡ್ಡ ಪ್ರೋತ್ಸಾಹಕ ಅಂತ ಅನಿಸಿದೆ. ಈಗ ನಾವು ನಾಲ್ಕನೇ ಭಾಗಕ್ಕೆ ಬರ್ತಾ ಇದ್ದೀವಿ. ಇದರಲ್ಲಿ ಒಟ್ಟು ಯೋಜನೆಯಲ್ಲಿ ಒಂದು 100 ಉಪನ್ಯಾಸಗಳು ಅಂತ ನಾವು ಅಂದ್ಕೊಂಡಿದ್ವಿ. ಅದರ ಪ್ರಕಾರ ಕರ್ನಾಟಕದ 10 ಭಾಷೆಗಳ 10 ಕವನಗಳು ಅಂತ ನಾವು ಯೋಚನೆ ಮಾಡ್ಕೊಂಡಿದ್ವಿ. ಆದರೆ ಈ ಒಂದು ಬೇರೆ ಬೇರೆ ಭಾಷೆಗಳನ್ನು ಹುಡುಕೋದಕ್ಕೆ ಶುರು ಮಾಡಿದಾಗ ಇನ್ನೂ ಎಷ್ಟು ಭಾಷೆಗಳಲ್ಲಿ ಕವನಗಳು ನಮಗೆ ಸಿಗ್ತವೋ ಅಷ್ಟನ್ನು ತಗೊಳ್ಬಹುದು ಅಂತ ಯೋಚನೆ ಮಾಡಿದ್ವಿ. ಬಹಳ ಪ್ರಯತ್ನ ಪಟ್ವಿ, ಆದರೆ ನಮಗೆ ಸಿಕ್ಕಿರೋದು ಬರೀ 12 ಭಾಷೆಗಳು ಮಾತ್ರ. ಇನ್ನೂ ಉಳಿದ ಭಾಷೆಗಳು ನಮಗೆ ಸಿಗಲಿಲ್ಲ. ಇಲ್ಲಿ ಒಂದು ಮಾತನ್ನು ನಾನು ಬಹುಶಃ ಹೇಳಬೇಕು. ಏನಂದರೆ, ಕರ್ನಾಟಕದ ಸಂದರ್ಭದಲ್ಲಿ ಕರ್ನಾಟಕ ಬಹುಭಾಷಿಕ ಪ್ರದೇಶ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹದ್ದೇ. ಇಲ್ಲಿ ತುಂಬ ಹಲವಾರು ಭಾಷೆಗಳಿವೆ. ಸಾಮಾನ್ಯವಾಗಿ ಸಾಹಿತ್ಯದ ಸಂದರ್ಭದಲ್ಲಿ ಕವಿಗೋಷ್ಠಿಗಳಲ್ಲಿ ಬಹುಭಾಷಾ ಕವಿಗೋಷ್ಠಿ ಅನ್ನುವಂಥದ್ದನ್ನು ಬಹಳ ಕಡೆ ಮಾಡಿರೋದು ನಾವು ನೋಡ್ತೀವಿ. ಬೇರೆ ಬೇರೆ ಭಾಷೆಯ ಕವನಗಳಿಗೆ ಅಲ್ಲಿ ಜಾಗವನ್ನು ನಾವು ಕೊಡ್ತೀವಿ. ಅದರಲ್ಲೂ ಕೂಡ ಬಹುಭಾಷೆ ಅಂದಾಗ ಸಾಮಾನ್ಯವಾಗಿ ಈ ಮೇಜರ್ ಲ್ಯಾಂಗ್ವೇಜ್ ಅಂತ ಏನು ಕರಿಬಹುದಲ್ಲ, ಅಂಥವುಗಳಿಗೆ ಮಾತ್ರ ಜಾಗ ಕೊಡ್ತಾ ಇದ್ದೀವಿ. ಅಂದರೆ ಈ ಕನ್ನಡದ ಜೊತೆಗೆ ಯಾವುದಕ್ಕೆ ಕೊಡ್ತೀವಿ ಅಂತಂದರೆ ಹಿಂದಿ, ಉರ್ದು, ತೆಲುಗು, ಮರಾಠಿ, ತಮಿಳು ಮತ್ತು ಇವುಗಳ ಜೊತೆಗೆ ಸಾಮಾನ್ಯವಾಗಿ ತುಳು ಮತ್ತು ಕೊಡವ ಸ್ಥಾನವನ್ನು ಪಡ್ಕೊಳ್ತಾನೆ ಇವೆ, ಕೊಂಕಣಿ ಇಂಥವುಗಳು ಮಾತ್ರ. ಅದರ್ವೈಸ್ <clears throat> ಬೇರೆ ಹೆಚ್ಚಿನ ಒಂದು ಜಾಗ ಬೇರೆ ಭಾಷೆಯ ಕವನಗಳಿಗೆ ಇರೋದಿಲ್ಲ. ಅಂದರೆ ಈ ಬುಡಕಟ್ಟು ಭಾಷೆಗಳಿಗೆ, ಕೊರಗದಂಥ, ಇರುಳದಂಥ ಭಾಷೆಗಳಿಗೆ ನಾವು ವೇದಿಕೆ ಕೊಟ್ಟಿರೋದು ತುಂಬ ಕಡಿಮೆ. ಅಲ್ಲಲ್ಲಿ ಬಂದಿವೆ, ತುಂಬ ಕಡಿಮೆ. ಕವನ ಓದುವುದಕ್ಕೆ ಮತ್ತು ಕವನ ಪ್ರಕಟವೂ ಆಗಿವೆ ಅಲ್ಲೊಂದಿಲ್ಲೊಂದು ಪತ್ರಿಕೆಗಳಲ್ಲಿ. ಅದರ ಹೊರತಾಗಿ ಕವನದ ಮೇಲಿನ ಉಪನ್ಯಾಸಕ್ಕೆ, ವಿಮರ್ಶೆಗೆ ಇಂಥದ್ದೊಂದು ಜಾಗವನ್ನು ನಾವು ಇದುವರೆಗೂ ಮಾಡಿದ ಹಾಗೆ ಇಲ್ಲ. ಬಹುಶಃ ಕಾವ್ಯ ಕರ್ನಾಟಕ ಯೋಜನೆ ಇಂಥದ್ದೊಂದು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ವೇದಿಕೆಯನ್ನು ಸಜ್ಜುಗೊಳಿಸಿದೆ. ಇದರಲ್ಲಿ ಕರ್ನಾಟಕದಲ್ಲಿ ಬಳಕೆಯಲ್ಲಿರುವ ಒಟ್ಟು 12 ಭಾಷೆಗಳ ಕವನಗಳನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. ಆಯಾ ಭಾಷೆಯ ಹಿನ್ನೆಲೆ ಇರುವ 12 ಜನ ವಿದ್ವಾಂಸರುಗಳು ನಮಗೆ ಈ ಯೋಜನೆಯಲ್ಲಿ ಈ ಭಾಗದಲ್ಲಿ ಉಪನ್ಯಾಸವನ್ನು ನೀಡ್ತಾರೆ. ಇದರಲ್ಲಿ ತುಂಬ ಸಹಜವಾಗಿ ಎಲ್ಲರಿಗೂ ಗೊತ್ತಿರುವಂತಹ ಕರ್ನಾಟಕದ ಬಹಳ ಮುಖ್ಯವಾದ ಭಾಷೆಗಳು ಅಂತ ಹೆಚ್ಚು ಮಾತನಾಡುವಂತಹ ತುಳು, ಕೊಡವ, ಕೊಂಕಣಿ ಈ ಭಾಷೆಗಳು ನಮ್ಮಲ್ಲಿ ಈ ಯೋಜನೆಯಲ್ಲಿ ಬಂದಿವೆ. ಅದರ ಜೊತೆಗೆ ಬ್ಯಾರಿ ಕೂಡ ನಾವು ಮುಖ್ಯವಾಗಿ ಹೇಳಬಹುದಾದಂಥ ಒಂದು ಭಾಷೆ. ಉರ್ದು ಮತ್ತು ಕೊಂಕಣಿಗಳನ್ನು ಕೂಡ ನಾವಿಲ್ಲಿ ಹೇಳಬಹುದು. ಉರ್ದು ಅಫ್ಕೋರ್ಸ್ ಎಲ್ಲ ಕಡೆ ಇದ್ದರೂ ಕೂಡ ಕರ್ನಾಟಕದಲ್ಲಿಯೂ ಕೂಡ ವಿಶೇಷವಾಗಿ ಅದು ಬಳಕೆಯಲ್ಲಿದೆ. ಅದಕ್ಕೆ ಕರ್ನಾಟಕದಲ್ಲಿ ಉರ್ದು ಹೊಂದಿರುವಂತಹ ವಿಶೇಷವಾದ ಹಿನ್ನೆಲೆ ಏನಿದೆಯಲ್ಲ, ಈ ಕಾರಣಕ್ಕೆ ಹೇಳ್ಬೋದು. ಆಮೇಲೆ ಕೊಂಕಣಿಯನ್ನು ನಾವು ಮಾತನಾಡೋದಾದರೆ, ಕೊಂಕಣಿ ಕೂಡ ಮರಾಠಿ, ಮಹಾರಾಷ್ಟ್ರ ಮತ್ತು ಗೋವಾದಲ್ಲಿ ಬಳಕೆಯಲ್ಲಿದ್ದರು ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಕೊಂಕಣಿಗರು ಬಳಕೆಯಲ್ಲಿದ್ದಾರೆ. ಸೊ ಕೊಂಕಣಿಯನ್ನು ನಾವು ತೆಗೆದುಕೊಂಡಿದ್ದೀವಿ. ಇನ್ನೊಂದು ಮುಖ್ಯವಾದ ಭಾಷೆ ಲಂಬಾಣಿ. ಲಂಬಾಣಿ ಭಾರತದ ತುಂಬ ಇದ್ದರೂ ಕರ್ನಾಟಕದಲ್ಲಿ ಹೆಚ್ಚಿನ ಸಂಖ್ಯೆಯ ಲಂಬಾಣಿಗರಿದ್ದಾರೆ. ಸೊ ಲಂಬಾಣಿಯನ್ನು ನಾವು ಇದರಲ್ಲಿ ತಗೊಂಡಿದ್ದೀವಿ. ಈ ಪ್ರಮುಖ ಎನ್ನಬಹುದಾದ ಭಾಷೆಗಳ ಜೊತೆಗೆ ಇನ್ನು ಕೆಲವು ಈ ಸಂಕೇತಿ ಅನ್ನುವಂಥದ್ದು ಒಂದು ತಮಿಳಿಗೆ ಹತ್ತಿರದ ಭಾಷೆ, ಬಹಳ ಜನ ತಮಿಳಿನ ಒಳನುಡಿ ಅಂತಲೇ ಇನ್ನೂ ನಂಬಿದ್ದಾರೆ. ಹಾಗೆಯೇ ಹವ್ಯಕ ತುಂಬ ವಿಶಿಷ್ಟವಾಗಿ ಬೇರೆ ಭಾಷೆ ಅಂತ ಬಹಳ ಜನ ಮಾತಾಡ್ತಾ ಇದ್ರೂ ಅದು ಕನ್ನಡದ ಒಂದು ಒಳನುಡಿ ಅಂತ ಮಾತಾಡ್ತಾ ಇದ್ದಾರೆ. ಸೊ ಹೀಗೆ ಸಂಕೇತಿ ಮತ್ತು ಹವ್ಯಕ ಈ ಭಾಷೆಗಳನ್ನು ಕೂಡ ನಾವು ಇದರಲ್ಲಿ ತೆಗೆದುಕೊಂಡಿದ್ದೀವಿ. ಹಾಗೆಯೇ ಬುಡಕಟ್ಟು ಭಾಷೆಗಳು ಅಂತ ಹೇಳುವಂತಹ ಕೊರಗ ಮತ್ತು ಇರುಳ ಭಾಷೆಯ ಕವನಗಳನ್ನು ಕೂಡ ನಾವು ತೆಗೆದುಕೊಂಡಿದ್ದೀವಿ. ಎರಡು ಕವನಗಳ ಸಂದರ್ಭದಲ್ಲಿ ನಮಗೆ ಬರೆದು ಒಂದೊಂದು ಬಿಡಿಯಾದ ಕವನಗಳ ಪ್ರಕಟಣೆ ಸಿಕ್ಕರೂ ಕೂಡ ನಾವು ಜನಪದ ಕವನಗಳನ್ನು ಆಯ್ಕೆ ಮಾಡ್ಕೋಬೇಕಾಯಿತು. ಸೊ ಇವೆರಡರ ಸಂದರ್ಭದಲ್ಲಿ ಆ ಭಾಷೆಯ ಜನಪದ ಕವನಗಳನ್ನ ತೆಗೆದುಕೊಂಡಿದ್ದೀವಿ. ಇವುಗಳ ಹೊರತಾಗಿ ಕರ್ನಾಟಕದ ಇತಿಹಾಸದಲ್ಲಿ ನಡುಗಾಲದಲ್ಲಿ ಬಹಳ ಮುಖ್ಯವಾಗಿ ಆರಂಭದ ನಡುಗಾಲದಲ್ಲಿ ಮತ್ತು ಮಧ್ಯದ ನಡುಗಾಲದಲ್ಲಿ ತುಂಬ ಪ್ರಮುಖವಾದ ಭಾಷೆಗಳಾಗಿ ಬಳಕೆಯಲ್ಲಿದ್ದಂತಹ ಪ್ರಾಕೃತ ಮತ್ತು ಪರ್ಷಿಯನ್ ಎರಡು ಭಾಷೆಗಳ ಕವನಗಳನ್ನು ಕೂಡ ನಾವು ತೆಗೆದುಕೊಂಡಿದ್ದೀವಿ. ಇನ್ನೂ ಹಲವು ಭಾಷೆಗಳನ್ನು ನಾವು ಪರಿಗಣಿಸಬಹುದಾಗಿತ್ತು. ಸಂಸ್ಕೃತ ಮತ್ತು ಅರೇಬಿಕ್ಕನ್ನು ಕೂಡ, ಅವುಗಳಿಗೂ ಕೂಡ ಕವನಗಳು ಇಲ್ಲಿ ಹುಟ್ಟಿವೆ. ಆದರೆ ಇದೇ ಯೋಜನೆಯ ಕಾವ್ಯ ಕರ್ನಾಟಕ ಯೋಜನೆಯ ಅನುವಾದ ಭಾಗದಲ್ಲಿ ಸಂಸ್ಕೃತ ಮತ್ತು ಅರೇಬಿಕ್ ಭಾಷೆಗಳಿಂದ ಬಂದಂಥ ಕವನಗಳನ್ನ ತೆಗೆದುಕೊಂಡಿರೋದ್ರಿಂದ ಇಲ್ಲಿ ನಾವು ಅವುಗಳನ್ನು ಪರಿಗಣಿಸಿಲ್ಲ. ಉರ್ದೂನು ಕೂಡ ಅನುವಾದದಲ್ಲಿ ತೆಗೆದುಕೊಂಡಿದ್ದೀವಿ. ಆದರೂ ಇಲ್ಲಿ ಯಾಕೆ ತಗೊಂಡಿದ್ದೀವಿ ಅಂದರೆ ಅದಕ್ಕೆ ಕರ್ನಾಟಕದ ಇತಿಹಾಸದಲ್ಲಿ ಇರುವಂಥ ವಿಶೇಷವಾದ ಜಾಗ, ಅಂದರೆ ಕಲಬುರಗಿಯಲ್ಲಿಯೇ ಹುಟ್ಟಿ ಬೆಳೆಯುವಂಥ ಭಾಷೆಯಾಗಿರೋದ್ರಿಂದ ನಾವು ಇಲ್ಲಿ ಆ ಭಾಷೆಯನ್ನು ಪರಿಗಣಿಸಿದ್ದೀವಿ. ಹೀಗೆ ವಿವಿಧ ಭಾಷೆಗಳನ್ನು ಒಟ್ಟು 12 ಭಾಷೆಗಳ 12 ವಿದ್ವಾಂಸರುಗಳು ನಮಗೆ ಇಲ್ಲಿ ಉಪನ್ಯಾಸಗಳನ್ನು ನೀಡ್ತಾ ಇದ್ದಾರೆ. ಇವುಗಳ ಹೊರತಾಗಿಯೂ ಕೂಡ ಇನ್ನೂ ಹಲವು ಭಾಷೆಗಳಿಗೆ ನಮಗೆ ಕವನಗಳನ್ನು ಕರ್ನಾಟಕದಲ್ಲಿ ಬರೀತಾ ಇರೋದಿದೆ. ಈಗ ತಮಿಳು, ಮಲಯಾಳಮು, ತೆಲುಗು ಇವುಗಳಿಗೆಲ್ಲ ಸಿಗ್ತಾರೆ, ಮರಾಠಿ. ಆದರೆ ಅವುಗಳನ್ನ ಈಗಾಗಲೇ ಅನುವಾದ ಭಾಗದಲ್ಲಿ ನಾವು ತೆಗೆದುಕೊಂಡಿರೋದ್ರಿಂದ ಮತ್ತೆ ಇಲ್ಲಿ ಪರಿಗಣಿಸೋದು ಬೇಡ ಅಂತ ಬಿಟ್ಟಿದ್ದೀವಿ. ಕರ್ನಾಟಕದಲ್ಲಿಯೇ ಬಳಕೆಯಲ್ಲಿರುವಂತಹ ಇನ್ನೂ ಹಲವು ಭಾಷೆಗಳಿವೆ. ಈಗ ಕುಳು ಅಥವಾ ಕೊರವ ಇರಬಹುದು, ಕೊರಚ ಇರಬಹುದು, ಪಾರ್ದಿ ಇರಬಹುದು, ಜೇನುಕುರುಬ, ಬೆಟ್ಟಕುರುಬ, ಸೊ ಹೀಗೆ ಹಲವಾರು ಭಾಷೆಗಳು ಇರುವಂತಹದ್ದು ನಿಜ.
ಸೋಲಿಗದಂಥ ಒಳನುಡಿ ಅಥವಾ ಭಾಷೆ, ಇಂಥವುಗಳು ತುಂಬ ಇವೆ. ಆದರೆ ಈ ಎಲ್ಲ ಭಾಷೆಗಳಿಗೆ ಕವನಗಳು ನಮಗೆ ಸಿಗಲಿಲ್ಲ. ಒಂದೆರಡು ಕಡೆ ಒಂದೋ ಎರಡೋ ಕವನ ಸಿಕ್ಕರೂ ಕೂಡ ಅವುಗಳ ಮೇಲೆ ಮಾತನಾಡುವ ವಿದ್ವಾಂಸರು ಸಿಗಲಿಲ್ಲ. ಹೀಗೆ ಹಲವಾರು ಕಾರಣದಿಂದ ಈ ಭಾಷೆಗಳನ್ನು ನಾವು ತೆಗೆದುಕೊಳ್ಳೋದಕ್ಕೆ ನಮ್ಮಿಂದ ಆಗಲಿಲ್ಲ. ಅರುಮು ಕೂಡ ಇಂಥದ್ದೊಂದು ಭಾಷೆ ಅಂತ ನಾವು ಹೇಳ್ಬಹುದು. ಸೊ ಹಾಗಾಗಿ ಈಗ 12 ಕವನಗಳ, 12 ಭಾಷೆಗಳ 12 ಕವನಗಳ ಉಪನ್ಯಾಸಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ಇದು ಬಹಳ ಮುಖ್ಯವಾಗಿ ಕರ್ನಾಟಕದ ಎಲ್ಲ ಭಾಷೆಗಳನ್ನು ಒಂದು ವೇದಿಕೆಯ ಮೇಲೆ ತರುವಂಥ ಒಂದು ಪ್ರಯತ್ನ. ಎಸ್, ಇನ್ನೊಂದು ಮಾತನ್ನು ಬಹುಶಃ ನಾವು ಹೇಳಬಹುದು. ಎಷ್ಟು ಆಶ್ಚರ್ಯ ಅಂತಂದರೆ, ನಮಗೆ ಕರ್ನಾಟಕದ ಭಾಷೆಗಳಲ್ಲಿನೇ ಕವನಗಳನ್ನು ಬರೆಯೋರನ್ನ ಹುಡುಕುವುದು, ಅದ್ರ ಮೇಲೆ ವಿದ್ವಾಂಸರನ್ನು ಹುಡುಕೋದು, ಮಾತಾಡೋದಕ್ಕೆ ಸುಲಭವಾಗಿ ಸಿಗ್ತಾ ಇಲ್ಲ ನಮಗೆ. ಅಂದರೆ ನಾವು <clears throat> ಮಾಡಬೇಕಾಗಿರೋ ಕೆಲಸಗಳು ಎಷ್ಟು ಅನ್ನುವಂಥದ್ದು ಬಹುಶಃ ಇದರಿಂದ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ರೈಟ್, ಸೊ ಇದಿಷ್ಟು ಇದು ಕರ‌್ನಾಟಕದ ಇತರ ಬಾಶೆಗಳ ಕವನಗಳ ಮೇಲಿನ ಉಪನ್ಯಾಸದ ಭಾಗದ ಕುರಿತಾದಂತಹ ಮಾತು. ಈ ಭಾಗದ ಜೊತೆಗೆ ಕಾವ್ಯ ಕರ್ನಾಟಕ ಯೋಜನೆಯು ಕೂಡ 100 ಉಪನ್ಯಾಸಗಳ ಮಹತ್ವದ ಒಂದು ಹೆಜ್ಜೆಯನ್ನು ಮುಗಿಸುತ್ತೆ. ನಾವು ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ನಮಸ್ಕಾರ.